Personality development means body, mind and soul. Personality ಅಂದ್ರೆ ವ್ಯಕ್ತಿತ್ವ. ಇನ್ ಸೈಕಾಲಜಿ ಬರೀ ಬಾಡಿ ಸಾಲಲ್ಲ, ಬರೀ ಮೈಂಡ್ ಸಾಲಲ್ಲ, ಸೋಲ್ ಮೂರು ಇಂಪ್ರೂವ್ ಆಗ್ಬೇಕು. ಅಲ್ಲಿ ಶುರು ಆಗದೆ ಫಸ್ಟ್ ಪದ ಯಾವುದು? ಬಾಡಿ. ನಾನು ಹೇಳೋದು ಯಾವಾಗ್ಲೂ ಅಷ್ಟೇ, ಇದನ್ನ ನೀವು ದೇಹವೇ ದೇಗುಲ, ನಮ್ಮ ಬಸವಣ್ಣವ್ರು ಏನ್ ಹೇಳಿದಾರಲ್ಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ ಅಂತ. ಇದನ್ನ ನೀವು ಟೆಂಪಲ್ ತರ ಟ್ರೀಟ್ ಮಾಡ್ಬೇಕು. ಟೆಂಪಲ್ ಯಾವತ್ತಾರು ಗಲೀಜ್ ಇಡ್ತಾರ? ಇಲ್ಲ. ಬಟ್ ಅದ್ಯಾರೋ ಒಬ್ಳು ನಟಿ ಹೇಳ್ತಾರೆ, ನಾನ್ ಮನೇಲಿದ್ರೆ ಮೂರ್ ದಿನಕ್ಕೊಂದ್ಸರಿ ಸ್ನಾನ ಮಾಡ್ತಿದ್ದೆ ಅಂತ. ಕೇಳಿರ್ಬೋದು, ಹೌದಲ್ಲ? ಯಾವ್ದೋ ಬಿಗ್ ಬಾಸ್ ಇಂದ ರಿಟರ್ನ್ ಆಗ್ತಾರೆ, ಇಂಟರ್ವ್ಯೂ ಮಾಡ್ತಿರ್ತಾರೆ, ನಾ ಮನೇಲಿದ್ರೆ ಸ್ನಾನ ಮಾಡಲ್ಲ, ಮೂರ್ ದಿನಕ್ಕೊಂದ್ಸರಿ ಮಾಡ್ತೀನಿ ಅಂತ ಹೇಳೋಳು. ಇದೆಲ್ಲ ಏನಿದ್ ಕಲ್ಚರ್ ಅಂದ್ರೆ ಫ್ರೆಶ್ನೆಸ್ ಆಫ್ ಇದು ಅಷ್ಟ್ ಶಕ್ತಿ ಇದೆ ಇದಕ್ಕೆ. ಇದನ್ನ ನೀವು ಶಕ್ತಿ ಇಟ್ಕೊಂಡ್ರಿ ಅಂದ್ರೆ ಅರ್ಧ ನಿಮ್ Personality ಇಂಪ್ರೂವ್ ಆಗೋ ಸ್ಟಾರ್ಟ್ ಆಯ್ತು ಅಂತ ಅರ್ಥ. ಫ್ರೆಶ್ ಮೀನ್ಸ್ ಬರೀ ಪೌಡರ್ ಹಚ್ಚು ಸ್ನಾನ ಮಾಡು ಅಂತ ಅಲ್ಲ, ಅದಕ್ಕೆ ಬೇಕಾದ ವರ್ಕೌಟ್ ಕೊಡ್ಬೇಕು, ಅದಕ್ಕೆ ಬೇಕಾದ ಸ್ಟ್ರೆಂತ್ ಕೊಡ್ಬೇಕು. ಸ್ಟ್ರೆಂತ್ ಎಲ್ಲ ಕೊಟ್ಟ ನಂತರ ನೀವು ಆಟೋಮೆಟಿಕ್ಲಿ ಫಿಟ್ ಆಗ್ತೀರಾ. ನಾನು ಇವರು ಇವ್ರು ಇಬ್ರನ್ನ ಕಂಪೇರ್ ಮಾಡಿದ್ರೆ ನೀವು ವರ್ಕೌಟ್ ಎಕ್ಸರ್ಸೈಸ್ ಮಾಡಲ್ಲ ಅನ್ಕೋತೀನಿ ಅಲ್ಲ, ಮಾಡಲ್ಲ, ನಿಮ್ಗೆ ಗೊತ್ತಾಗತ್ತೆ. ಅಂದ್ರೆ ಬಾಡಿ ನೋಡ್ತೀನಿ ಗೊತ್ತಾಗತ್ತೆ ಇವ್ರು ಒಂಚೂರು ಬಾಡಿಗೆ ಏನು ಮಾಡಿಲ್ಲ ಅಂತ. ಏನ್ ಇದಕ್ಕೆ ಹೇಳೋದಿಷ್ಟೇ, ಸಿಂಪ್ಲಿ ಅರ್ಥ ಮಾಡ್ತಾರ. ಒಳ್ಳೆ ಪ್ರಶ್ನೆ ಕೇಳಿದ್ರು ಅವರು. ಬೆಳಿಗ್ಗೆ ಎದ್ ಕೂಡ್ಲೆ ಹಿಂಗ್ ಹಿಂಗ್ ಅಂದ್ರಿ ಇಷ್ಟೇ, ಇನ್ನೇನ್ ಬಹಳ ಎಕ್ಸರ್ಸೈಸ್ ಅಂದ್ರೆ ಸಿಕ್ಕಾಪಟ್ಟೆ ಮಾಡ್ಬೇಕಂತಲ್ಲ, ಜಸ್ಟ್ ಹಿಂಗ್ ಫಾಸ್ಟ್ ರನ್ ಸ್ವಲ್ಪ ಹಿಂಗ್ ಹಿಂಗ್ ಅಂದ್ರಿ. ಹಿಂಗ್ ಅಂದಾಗ ಈಚ್ ಸೆಲ್ ಆಕ್ಟಿವೇಟ್ ಆಗತ್ತೆ, ಪ್ರತಿ ಜೀವಕೋಶಗಳು ಟಕ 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 ಆಕ್ಟಿವ್ ಆಗ್ತಾವ. ಆ ಆಕ್ಟಿವ್ ಆದ್ಮೇಲೆ ನೀವು ಓದಕ್ ಕುತ್ಕೊಳ್ರಿ, ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಆಗತ್ತೆ, because every cell is activated. ನೀವು ಜಸ್ಟ್ ಎಚ್ಚರ ಆಗಿದ್ದೀರಿ, ಫ್ರೆಶ್ ಆಗಿದ್ದೀರಿ, ಓದಕ್ ಕುತ್ಕೊಂಡಿದ್ದೀರಿ, ಈಚ್ ಸೆಲ್ ಆಕ್ಟಿವೇಟ್ ಆಗಿಲ್ಲ. ಹಂಗಾಗಿ ಪ್ರತಿ ಜೀವಕೋಶ ಆಕ್ಟಿವ್ ಆಗ್ಬೇಕು. ನೀವು ನಿಮ್ಮ ಏಜಿನ ಕತೆ ಹೇಳ್ತೀರಾ, ನಾನ್ ಕಣ್ಣಾರೆ ನೋಡಿರೋದು ಸಿದ್ದರಾಮಯ್ಯ ಸರ್ ಬೆಳಗಾಂ ಅಧಿವೇಶನಕ್ಕೆ ನಮ್ ಡ್ಯೂಟಿಗೆ ಹೋಗ್ತಿರ್ತೀವಿ, ಬೆಳಿಗ್ಗೆ ಐದ್ ಗಂಟೆಗೆ ಎದ್ದೇಳ್ತಾರೆ, ಆ ಇದು ಥ್ರೆಡ್ ಮಿಲ್ ಮೇಲೆ ನಲವತ್ತೈದು ನಿಮಿಷ ವಾಕ್ ಮಾಡ್ತಾರೆ, ಫಾರ್ಟಿ ಫೈವ್ ಮಿನಿಟ್. ಏಜ್ ಎಷ್ಟು ಮಾಡಿದಿರ ಅವ್ರದ್ದು? Seventy five age. ಹೆಂಗ್ ತಿರುಗ್ತಾ ಇರ್ತಾರೆ ಇಡೀ ದಿನ, ಎಲ್ಲೆಲ್ಲ ಜರ್ನಿ ಮಾಡ್ತಾರೆ. ನೀವ್ ಹಂಗಲ್ಲ, ನಿಮ್ ಊರಿಗೆಲ್ಲ ಹೋಗ್ ಬಂದ್ರು ಅಯ್ಯೋ ಬಸ್ಸಲ್ಲಿ ಟೈರ್ಡ್ ಆಗ್ಬಿಟ್ಟೆ ಅಂತೀರಿ. Every day five hundred kilometre ಗಟ್ಲೆ ಜರ್ನಿ ಮಾಡ್ತಾರೆ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಎಪ್ಪತ್ತೈದು ಏಜ್ ಅಲ್ಲಿ ಅಂದ್ರೆ how much fit. Narendra Modi ಅವರು ಸೆವೆಂಟಿ ಫೈವ್, ಎಷ್ಟು ಫಿಟ್. ಇದೆಲ್ಲ ಎಲ್ಲಿಂದ ಬಂತ ಎನರ್ಜಿ ಅಂದ್ರೆ ಅವರೆಲ್ಲ ದಿನಗಟ್ಲೆ ಮಾಡಲ್ಲ, ಇಪ್ಪತ್ ಇಪ್ಪತ್ತು ನಿಮಿಷ ವರ್ಕೌಟ್ ಮಾಡ್ತಾರೆ. ಇದ್ರ ಬಗ್ಗೆ ನೀವು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ರಿ ಎಲ್ರು. ಟ್ವೆಂಟಿ ಮಿನಿಟ್ ಬಾಡಿಗೆ ನೀವು ಟೈಮ್ ಕೊಟ್ರಿ ಅಂದ್ರೆ ಇನ್ ಟ್ವೆಂಟಿ ಅವರ್ಸ್ ನಿಮಗೆ ಅದ್ ಕೆಲಸ ಮಾಡುತ್ತೆ. ಟ್ವೆಂಟಿ ಅವರ್ಸ್ ಅಥವಾ ಇನ್ನೊಂದ್ ಸ್ವಲ್ಪ ಆಡ್ ಮಾಡೋಣ, ಟ್ವೆಂಟಿ ಫೋರ್ ಮಿನಿಟ್ಸ್ ನೀವು ಅದಕ್ಕೆ ಟೈಮ್ ಕೊಡ್ರಿ, ಟ್ವೆಂಟಿ ಫೋರ್ ಅವರ್ಸ್ ಅದ್ ನಿಮಗೆ ಕೆಲಸ ಮಾಡುತ್ತೆ. ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದ್ರೆ ನೀವು ಇಮ್ಯಾಜಿನ್ ಮಾಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. That's one. ಮತ್ತೆ ಎಕ್ಸರ್ಸೈಸ್ ಅಂದ್ರೆ ನೀವು ಅಲ್ಲಿ ಪಾರ್ಕ್ ಹೋಗು ವಾಕ್ ಮಾಡೋದು ಏನಿಲ್ಲ. ಈಗ ನಾನ್ ಹೇಳ್ದಲ್ಲ, ನನ್ನ ರೂಮ್ ಇರೋದು ಮನೆಯಲ್ಲಿ ಇಷ್ಟೇ ಜಾಗ ಇರೋದು, ತ್ರೀ ಬೈ ಸಿಕ್ಸ್ ಇದೆ ಅಷ್ಟೇ. ತ್ರೀ ಬೈ ಸಿಕ್ಸ್ ಅಲ್ಲೇ ನಂದು ಇಷ್ಟು ಜಂಪ್ ಆಗತ್ತೆ, ಆ ರನ್ ಆಗತ್ತೆ, ಎಲ್ಲ ಆಗತ್ತೆ. ಒಂದಿಷ್ಟು ವರ್ಕೌಟ್ ಮಾಡಿ, ಇಲ್ಲಿ ಸ್ವೆಟ್ ಬರುತ್ತೆ, ಸ್ವಲ್ಪ ಸ್ವಲ್ಪ ಸ್ವೆಟ್. ಅದು ಚಳಿಗಾಲ ಇರ್ಲಿ, ಮಳೆಗಾಲ ಇರ್ಲಿ, ಬೇಸಿಗೆಗಾಲ ಇರ್ಲಿ, ಇಲ್ಲಿ ಸ್ವೆಟ್ ಬರ್ಬೇಕು. ಲೈಟಾಗಿ ಸ್ವೆಟ್ ಬಂದ್ರೆ ಮುಗೀತು. ನೀರು ದಳ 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 ಇಳಿಬೇಕು, ಜಿಮ್ಗೆ ಹೋಗ್ಬೇಕು. ಗಂಟೆಗೆ ಜಿಮ್ ಮಾಡಿ ನೀವೇನ್ ಒಲಿಂಪಿಕ್ ಹೋಗ್ಬೇಕಿದ್ಯಾ? ಏನಿಲ್ಲ. You you are not going to Olympic, any sports games ಹೋಗ್ತಾ ಇಲ್ಲ. ನೀವು ಜಸ್ಟ್ ಎಕ್ಸಾಮ್ಗೆ ಹೋಗೋರು, ಫಿಟ್ ಇರ್ಬೇಕು. That means twenty minute exercise. ಅಲ್ಲಿಗೆ Personality ರೆಡಿ ಆಯ್ತು, ಬಾಡಿ ಕಡೆ ಆಯ್ತು. ಮೈಂಡ್ ಕಡೆ ಅಂತ ಅಂದ್ರೆ ನಿಮ್ ರೀಡಿಂಗ್, ನಿಮ್ ಫೋಕಸ್, ನಿಮ್ ನಾಲೆಡ್ಜ್, ಅದ್ ಬಿಟ್ಟು ಇನ್ನೆಲ್ಲೂ ಹೋಗ್ಬಾರ್ದು. ಓಕೆ, ನೀವ್ ಯಾವ್ದೋ ಧರ್ಮಗ್ರಂಥ ಓದು, ಮೆಡಿಟೇಷನ್ ಮಾಡು, ಅದ್ ಮಾಡು, ಇದ್ ಮಾಡು ಹೇಳಲ್ಲ ನಾನು. ನೀವು ಓದುವುದೇ ಮೆಡಿಟೇಷನ್. ಓಕೆ, ಅದ್ರ ಆಚೆಗೆ ಪಾಸಿಬಲ್ ಇದ್ರೆ ಟ್ರೈ ಮಾಡಿ ನೋಡ್ರಿ. ಇದು ಇದು ನನ್ಗಾಗದು, ನನ್ಗೂ ನಿಮ್ಗೇನ್ ಸ್ಟ್ರೆಸ್ ಆಗತ್ತೆ, ನಿಮ್ಗಿಂತ ಇಪ್ಪತ್ ಪಟ್ಟು ಸ್ಟ್ರೆಸ್ ಇರುತ್ತೆ. That times ಕಾಲ್ ಮಡ್ಚಿ ಹಿಂಗ್ ಕುತ್ಕೋತೀನಿ, ಏನು ಯೋಚನೆ ಇಲ್ಲ, ಜಸ್ಟ್ ಉಸಿರಾಟ, ಅಬ್ಸರ್ವಿಂಗ್ the breath. ಉಸಿರಾಡೋದು ಅಬ್ಸರ್ವ್ ಮಾಡು, ಕಣ್ಣು ಮುಚ್ಕೋಬೇಕು, ಉಸಿರು ಒಳಗ್ ಹೋಗ್ತಾ ಇದೆ ಬರ್ತಾ ಇದೆ, ಒಳಗ್ ಹೋಗ್ತಾ ಇದೆ ಬರ್ತಾ ಇದೆ. ಫೈವ್ ಮಿನಿಟ್ ಇದು ಅಬ್ಸರ್ವ್ ಮಾಡಿ ಕಣ್ ಬಿಡ್ರಿ, that is meditation. ಈಗ ನಿಮ್ಗೆಲ್ಲ ರಾಮನನ್ನ ಧ್ಯಾನ ಮಾಡು, ಕೃಷ್ಣನನ್ನ ಧ್ಯಾನ ಮಾಡು ಅಂದ್ರೆ ನೀವು ರಾಧೆಯನ್ನ ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಆಗಲ್ಲ ಅದೆಲ್ಲ. ನಿಮ್ ಏಜ್ ಅಲ್ಲಿ ನಿಮ್ಮನ್ನ ಹಿಡ್ದಿಡಕ್ ಆಗಲ್ಲ ನಾವು. ನಿಮ್ಗೆ just observing the breath, control the mind, ಅಷ್ಟ್ ಮಾಡ್ರಿ. That is simple meditation, ಸರಳ ಮೆಡಿಟೇಷನ್ ವಿಧಾನ. ಮೆಡಿಟೇಷನ್ ಅಂದ್ರೆ ಏನಿಲ್ಲ, ನೀವು ಎಚ್ಚರದಲ್ಲಿದ್ದಾಗಲೂ ಮನಸ್ಸನ್ನ ಹಿಡ್ದಿಟ್ಕೊಂಡ್ರಿ ಅಂದ್ರೆ ಅಲ್ಲೊಂದು ಎಕ್ಸ್ಟ್ರಾ ಎನರ್ಜಿ ಕ್ರಿಯೇಟ್ ಆಗತ್ತೆ ಅಂತ ಅರ್ಥ. ಅದಿನ್ನೇನಿಲ್ಲ, ಏಕಾಗ್ರತೆ ಅಂದ್ರೆ ಅಷ್ಟೇ, ಇನ್ನೇನಿಲ್ಲ. ಏನಕ್ಕೆ ಹಂಗಾಗತ್ತೆ ಅಂತ ಅಂದ್ರೆ ನೀವ್ ಅನ್ಕೋಬೋದು, ಸರ್ ಹಿಂಗ್ ಕುತ್ಕೊಂಡೆ ಯಾಕೆ ಹಿಂಗ್ ಮಾಡ್ಬೇಕು, ಮಕ್ಕಂಡ್ ಹಿಂಗ್ ಮಾಡಿದ್ರೆ ಆಯ್ತಲ್ಲ ಅಂತ. ಮಕ್ಕಂಡ್ರೆ ಗಂಟೆಗಟ್ಲೆ ಮಾಡ್ತೀರಾ ನೀವು. ಬಟ್ that sleep position ಅಲ್ಲಿ ಆಲ್ಫಾ, ಬೀಟಾ, ಥೀಟಾ, ಡೆಲ್ಟಾ ಅಂತ ಫೋರ್ ವೇವ್ಸ್ ಅಲ್ಲಿ ಇರುತ್ತೆ ಇದು. ಅದು ನಮ್ ಬ್ರೈನ್ ವೇವ್. ಆಲ್ಫಾ ಸ್ಟೇಜ್ ಅಲ್ಲಿ ಇರ್ಬೇಕು ನೀವು, ಡೆಲ್ಟಾ ಸ್ಟೇಜ್ ಅಲ್ಲ. ಆಲ್ಫಾ ಸ್ಟೇಜ್ ಅಲ್ಲೂ ಐದ್ ನಿಮಿಷ ನೀವು ಕುತ್ಕೊಂಡ್ಬಿಟ್ರಿ ಅಂದ್ರೆ ಅದು ಮೋಸ್ಟ್ ಪವರ್ಫುಲ್ ಆಗೋದಕ್ಕೆ ಒಂದು ವೇ. ಅದು ಸ್ಟ್ರೈಟ್ ಆಗಿ ಕುತ್ಕೋಬೇಕು, ಕಾಲ್ ಮಡ್ಚ್ಕೊಂಡು ಕುತ್ಕೋಬೇಕು, ಅಥವಾ ಕುರ್ಚಿ ಮೇಲಾದ್ರೂ ಕುತ್ಕೋಬಹುದು. ಫೈವ್ ಮಿನಿಟ್ ಹಿಂಗಿರ್ಬೇಕು, ಏನು ಕೇಳಿಸ್ಕೋಬಾರ್ದು, ಸುಮ್ನೆ. ಅದಕ್ಕೇನ್ ಮ್ಯೂಸಿಕ್ ಹಾಕೋಬೇಕು, ಮೆಡಿಟೇಷನ್ ಮ್ಯೂಸಿಕ್ ಹಾಕೋಬೇಕು, ಏನು ಇಲ್ಲ. ಜಸ್ಟ್ ಅಬ್ಸರ್ವ್ the breath, ಗೊತ್ತಾಗತ್ ನಿಮಗೆ. ಕೌಂಟ್ ಮಾಡ್ರಿ, ಇಲ್ಲ ಅಂದ್ರೆ ಏನು ಒಂದು ಎರಡು ಇಷ್ಟ ಕೌಂಟ್ ಮಾಡೋಷ್ಟೊತ್ತಿಗೆ ಒಂದ್ ನಿಮಿಷಕ್ಕೆ ಹದಿನೇಳು ಸರಿ ಆಗತ್ತೆ. ಹದಿನೇಳು ಐದ್ಲೆ ತೊಂಬತ್ತು, ತೊಂಬತ್ತ ಹದಿನೇಳು ಐದ್ಲೆ ಎಂಬತ್ತೈದು, ಏಯ್ಟಿ ಫೈವ್ ಟೈಮ್ ಅಷ್ಟೇ. ಮಾಡೋಷ್ಟೊತ್ತಿಗೆ ನಿಮ್ಗೆ ಆರಾಮ್ ಕಂಡ್ಬಿಡ್ರಿ, ರೆಡಿ ಆಯ್ತು. ದಟ್ ಅಷ್ಟೇ, ಕ್ಲೋಸ್. ಇದು ನಿಮಗೇನ್ Personality ಗೆ ಹೆಲ್ಪ್ ಮಾಡುತ್ತೆ ಅಂತಲ್ಲ, ಒಂದ್ ಮೈಂಡ್ ಪೀಸ್ ಮಾಡ್ತು, ನಾಲೆಡ್ಜ್ ಸರಿ ಮಾಡ್ಕೊಂಡ್ರಿ. ಅಂಡ್ ಸೋಲ್ ಕರೆಕ್ಟ್ ಇಟ್ಕೊಳ್ಳೋದು ಅಂತಂದ್ರೆ ಕೆಟ್ಟ ಥಾಟ್ಗಳು, ಇನ್ನೊಬ್ರಿಗೆ ಹರ್ಟ್ ಮಾಡ್ಬೋದು, ಇನ್ನೊಬ್ರಿಗೆ ಡ್ಯಾಮೇಜ್ ಮಾಡೋದು, ಇನ್ನೊಬ್ರ ಬಗ್ಗೆ ನೆಗೆಟಿವ್ ಥಾಟ್ ಇಟ್ಕೊಳ್ಳೋದು ಬಿಟ್ಬಿಟ್ರಿ ಅಂದ್ರೆ ನಿಮ್ ಸೋಲ್ ಕ್ಲಿಯರ್ ಆಯ್ತು. This is perfect personality ready ಆಯ್ತು ಅಷ್ಟೇ, ಇನ್ನೇನಿಲ್ಲ. ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂದ್ರೆ ಅಷ್ಟು. ಅವ್ರು ಕೇಳಿದ್ರೆ ಆಡ್ ಅಂದ್ರೆ ದಿನಚರ್ಯ ಬೇಕಾ ಇದಕ್ಕೆ ಅಂತ. ದಿನಚರ್ಯ ಯಾಕೆ ಬೇಕು ಅಂತ ಹೇಳ್ತೀವಿ ಅಂದ್ರೆ ನಿಮ್ ಫೋಕಸ್ ಶಾರ್ಪ್ ಆಗ್ತಾ ಬರತ್ತೆ.
ನಿಮಗೆ ಮನ್ಸಿಗೆ ಬಂದಾಗ ಏಳೋದು, ಮನ್ಸಿಗೆ ಬಂದಾಗ ಮಲ್ಗೋದು ಮಾಡೋ ಬದಲು ಒಂದ್ ರೊಟೀನ್, ಅದಕ್ಕೆ ಬಯಾಲಜಿಕಲ್ ಕ್ಲಾಕ್ ಅಂತ ಕರಿತೀವಿ ನಾವು. ಬಯಾಲಜಿಕಲ್ ಕ್ಲಾಕ್ ಅಂದ್ರೆ ಆ ಬಾಡಿಗೆ ಒಂದ್ ಸೆಟ್ ಆಗತ್ತೆ. ನೀವು ಅಬ್ಸರ್ವ್ ಮಾಡ್ರಿ, ರಾತ್ರಿ ಟೂ ಓ ಕ್ಲಾಕ್ ಯಾರಾದ್ರೂ ಯೂರಿನೇಟ್ಗೆ ಹೋಗ್ತಾ ಇರೋದಾರ ನಿಮ್ ಪಿ ಜಿನಲ್ಲಿ ಅಂದ್ರೆ every day two o'clock alarm ಹೊಡೆದಂಗ್ ಹೋಗ್ತಾ ಇರ್ತಾರೆ ಅವ್ರು. ಹೆಂಗ್ ಹೋಗ್ತಾರೆ ಅಂದ್ರೆ ಆ ಬಾಡಿ ಅದಕ್ಕೆ ಸೆಟ್ ಆಗತ್ತದು, ಬಯಾಲಜಿಕಲ್ ಕ್ಲಾಕ್ ಟ್ಯೂನ್ ಮಾಡ್ಕೊಳತ್ತದು. ಹಂಗಾಗಿ ಆ ಟ್ಯೂನ್ ಅನ್ನ ನೀವು ರೆಡಿ ಮಾಡ್ರಿ. ಇವೆಲ್ಲ ಏನು ಕಾರ್ ಎಂಜಿನ್ ತರ ನೀವೇನ್ ಟ್ಯೂನ್ ಮಾಡ್ತೀರೋ ಅಷ್ಟು ಫಾಸ್ಟ್ ಆಗಿ ಕೆಲಸ ಮಾಡುತ್ತೆ. ಇವನ್ನ ಸೂಪರ್ ಹ್ಯೂಮನ್ ಆಗಿ ಬಳಸೋಕ್ ಟ್ರೈ ಮಾಡ್ರಿ. ಅದಕ್ಕೋಸ್ಕರ ಒಂದು ನನ್ ಸಜೆಷನ್, ಈಗ ಎಷ್ಟು ಐದ್ ಗಂಟೆಗೆ ಹೇಳೋರು ಎಷ್ಟು ಜನ ಇದೀರಿ ಹೇಳ್ರಿ, ಕೈ ಎತ್ತಿ ನೋಡೋಣ ಫಸ್ಟ್, ಅದ್ ನೋಡ್ಬಿಡೋಣ. ವಾವ್, ಸೂಪರ್ ಇದೀರಾ. ಆರು ಗಂಟೆಗೆ, ಹ್ಮ್, ಏಳು, ಎಂಟು, ಒಂಬತ್ತು, ಒಂಬತ್ತು ಯಾರು ಇಲ್ಲ, ಓಕೆ ಇದಾರ ಒಬ್ರಲ್ಲೇ. Okay, this is better. Seven ಒಳಗ್ ತಗೊಂಡೋಗ್ರಿ, ಏಳು ಗಂಟೆ ಒಳಗೆ. ಐದು ಸೂಪರ್ ಅದು, ಅಟ್ಲೀಸ್ಟ್ ಸೆವೆನ್ ಒಳಗ್ ತಗೊಂಡೋಗ್ರಿ. ಏಳು ಗಂಟೆ six to seven hours ಒಂದ್ ಸ್ಲಾಟ್ ಅಲ್ಲಿ ನಿದ್ದೆ ಮಾಡ್ರಿ. ನಿಮ್ದು ಏನ್ ಮಾಡ್ತಿದ್ದೀರಿ, ರಾತ್ರಿ ಎರಡು ಗಂಟೆ ಮಲ್ಕೋತೀರಾ, ಬೆಳಿಗ್ಗೆ ಆರು ಗಂಟೆಗೆ ಏಳ್ತೀರಾ, ನೀವು ಲೋಡ್ ಕೊಡ್ತಿರ್ಬೋದು, ಪೇಜ್ ತಿರುಗಿಸಿ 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 ತಿರುಗಿಸಿ, ಇಲ್ಲಿ ಸ್ಟೋರ್ ಆಗ್ಬೇಕಲ್ಲ ಅದು. ಇಲ್ಲಿ ಸ್ಟೋರ್ ಆಗ್ಬೇಕಂದ್ರೆ ಅದಕ್ಕೊಂದ್ ಪೀಸ್ ಆಫ್ ಮೈಂಡ್ ಬೇಕು, ಅದಕ್ಕೊಂದ್ ಜಾಗ ಬೇಕು, ಅದು ಇಟ್ಕೋಬೇಕು, ಕರೆಕ್ಟ್ ಆಗಿ ಸ್ಟ್ರಕ್ಚರ್ ಮಾಡಿ ಇಟ್ಕೋಬೇಕು ಅದು.